Audio Jungle.
ನೀವು ನೋಡ್ತಿದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪಟ್ಟಣದ ಚಂಪಕನಗರ ಬಡಾವಣೆಯ ರೋಟರಿ ಶಾಲಾ ಆವರಣದಲ್ಲಿ ಡಿಸ್ಟ್ರಿಕ್ಟ್ ಇಂಟ್ರಾಕ್ಟ್ ಸಮಾವೇಶವನ್ನು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ರೋಟರಿ ವಲಯ ಎಂಟರ ಅಸಿಸ್ಟೆಂಟ್ ಗವರ್ನರ್ ಅರುಣ್ ರಕ್ಷಿತಿ ಹೇಳಿದರು.
ಗುರುವಾರ ರೋಟರಿ ಶಾಲೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಕಲೇಶಪುರ ಯುವ ಪೀಳಿಗೆಯಲ್ಲಿ ಶಿಸ್ತುಬದ್ಧ ಜೀವನ ಮತ್ತು ಸೇವಾ ಮನೋಭಾವ ಬೆಳೆಸಿ ಉತ್ತಮ ಪ್ರಜೆಗಳನ್ನು ರೂಪಿಸುವ ಉದ್ದೇಶ ಹೊಂದಿ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆ ನೇತೃತ್ವದಲ್ಲಿ ರಚಿಸಲಾಗಿರುವ ರೋಟ್ರಾಕ್ಟ್ ಸಂಸ್ಥೆಯ ಜಿಲ್ಲಾ ಸಮಾವೇಶವು ಡಿಸೆಂಬರ್ ಒಂದರಂದು ಪಟ್ಟಣದ ರೋಟರಿ ಆಂಗ್ಲ ಶಾಲಾ ಆವರಣದಲ್ಲಿ ನಡೆಯಲಿದೆ ಎಂದು ತಿಳಿಸಿದರು. ಯುವ ಪೀಳಿಗೆಯಲ್ಲಿ ದೇಶ ಸ್ನೇಹ, ಪರಿಸರದ ಬಗ್ಗೆ ಕಾಳಜಿ, ಜೀವನ ಕೌಶಲ್ಯ ಬೆಳೆಸುವುದು ಹಾಗೂ ಶಿಸ್ತುಬದ್ಧ ಜೀವನ ನಿರ್ವಹಣೆಯ ಮೂಲಕ ಉತ್ತಮ ಪ್ರಜೆಗಳನ್ನು ರೂಪುಗೊಳಿಸುವ ಗುರಿಯೊಂದಿಗೆ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಶಾಲೆಗಳಲ್ಲಿ ಕಲಿಯುತ್ತಿರುವ ಹನ್ನೆರಡರಿಂದ ಹದಿನೆಂಟು ವಯೋಮಿತಿ ಒಳಗಿನ ವಿದ್ಯಾರ್ಥಿಗಳನ್ನು ಸದಸ್ಯರನ್ನಾಗಿ ರೋಟ್ರಾಕ್ಟ್ ನಾಮಾಂಕಿತ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ರಚಿಸಲಾಗಿದೆ ಎಂದರು.
ನಾವು ಈ ಕಾನ್ಫರೆನ್ಸು ಈ ನಾಲ್ಕು ಡಿಸ್ಟಿಕ್ ಒಳಪಡೋಂಥ ಎಲ್ಲ ಝೋನ್ಗಳಿಂದ ಹನ್ನೆ ಹನ್ನೊಂದು ಝೋನ್ಗಳಿದೆ. ಹನ್ನೊಂದು ಝೋನ್ಗಳಿಂದ ಈ ವಿದ್ಯಾರ್ಥಿಗಳು ಈ ಕಾನ್ಫರೆನ್ಸ್ ಒಳಗೆ ಬಂದು ಸೇರ್ತಾರೆ. ಇಲ್ಲಿ ನಾವು ಕಾನ್ಫರೆನ್ಸ್ನ ಅಂದಾಜು ಮಕ್ಕಳು ಐನೂರರಿಂದ ಆರುನೂರು ಮಕ್ಕಳು ಬಂದು ಸೇರೋಂಥ ಒಂದು ಅಂದಾಜು ಇಟ್ಕೊಂಡಿದ್ದೀವಿ. ಅದನ್ನು ನಮ್ಮ ರೋಟ್ರಿ ಶಾಲೆಯಲ್ಲಿ ಏನು ಆಡಿಟೋರಿಯಂ ಇದೆ ಅಲ್ಲಿ ನಡೆಸ್ತಾ ಇದ್ದೀವಿ. ಅದಕ್ಕೆ ಪೂರ್ವ ತಯಾರಿಗಳನ್ನ ನಾವು ಈಗಾಗಲೇ ಮಾಡಿದ್ದೀವಿ. ಇದೊಂದು ನಮ್ಮ ಯೂತ್ಸಿಗೆ ಒಂದು ಅವಕಾಶ. ಅದರಲ್ಲೂ ನಮ್ಮ ಏನು ರೋಟ್ರಿ ಶಾಲೆಗೆ ಒಂದು ಅವಕಾಶ ಸಿಕ್ಕಿದೆ. ನಾನು ಈ ಝೋನ್ನ ಅಸಿಸ್ಟೆಂಟ್ ಗವರ್ನರ್ ಆಗಿ ನಮ್ಮ ಝೋನಿಗೆ ಸಿಕ್ಕಿದ್ದಕ್ಕೆ ನಾನು ಖುಷಿ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ನಮ್ಮ ಶಾಲೆಯ ಸೆಕ್ರೆಟರಿ ಆಗಿ ನಮ್ಮ ಶಾಲೆಗೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಈ ಕಾನ್ಫರೆನ್ಸ್ ಬಗ್ಗೆ ಇನ್ನು ಮುಂದಿನ ಎಲ್ಲ ಇದನ್ನು ನಮ್ಮ ಈವೆಂಟ್ ಚೇರ್ಮನ್ ಆದ ರವಿಕಿರಣ್ ಅವರು ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಕಾರ್ಯಕ್ರಮದ ಸಂಯೋಜಕ ಡಾಕ್ಟರ್ ರವಿಕಿರಣ್ ಮಾತನಾಡಿ, ರೋಟರಿ ಜಿಲ್ಲೆ ಮೂರ್ ಸಾವಿರದ ನೂರ ಇಪ್ಪತ್ತೆಂಟು ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನ ಸೇರಿದಂತೆ ಒಟ್ಟು ನಾಲ್ಕು ಕಂದಾಯ ಜಿಲ್ಲಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈ ವ್ಯಾಪ್ತಿಯಲ್ಲಿ ಒಟ್ಟು ನೂರ ಹದಿನೈದು ಇಂಟರಾಕ್ಟ್ ಕ್ಲಬ್ಗಳು ಕಾರ್ಯನಿರ್ವಹಿಸುತ್ತಿದೆ ಎಂದರು. ಮುಂದಿನ ಭಾನುವಾರ ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪಟ್ಟಣದ ರೋಟರಿ ಆಂಗ್ಲ ಶಾಲೆಯ ಸಭಾಂಗಣದಲ್ಲಿ ಸುಮಾರು ಐನೂರು ಮಕ್ಕಳ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಒಂದು ದಿನದ ಕಾರ್ಯಾಗಾರದಲ್ಲಿ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ಅಸಿಸ್ಟೆಂಟ್ ಪ್ರೊಫೆಸರ್ ಮಂಜುನಾಥ್, ಅಂತಾರಾಷ್ಟ್ರೀಯ ಶಿಕ್ಷಣ ತರಬೇತುದಾರರಾದ ಸಾಗರ್ ಎಎಚ್ ಮುಂತಾದವರುಗಳಿಂದ ಮಕ್ಕಳಿಗೆ ಸ್ವಯಂ ಶಿಸ್ತು ಪಾಲನೆ ಮತ್ತು ಜೀವನ ಕೌಶಲ್ಯ ತರಬೇತಿ ಶಿಬಿರಗಳು ನಡೆಯಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ರೋಟರಿ ಸಂಸ್ಥೆ ಅಧ್ಯಕ್ಷ ಎಡಿ ವೀರೇಂದ್ರ ಕುಮಾರ್ ವಹಿಸುವರು.
ಹಾಗೂ ಉದ್ಘಾಟನೆಯನ್ನು ಜಿಲ್ಲಾ ರಾಜ್ಯಪಾಲ ಸಿಎ ಆನಂದ್ ದೇವ್ ನಿರ್ವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಪೂರ್ವ ರಾಜ್ಯಪಾಲರುಗಳು ಹಾಗೂ ಹಲವು ಮುಖ್ಯಸ್ಥರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಮುಕ್ತಾಯ ಸಮಾರಂಭದಲ್ಲಿ ರೋಟರಿ ವಿಶೇಷ ಚೇತನ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಅನ್ನೋದರ ಬಗ್ಗೆ ತರಬೇತಿಯನ್ನು ಕೊಡ್ಲಾ ಕೊಡ್ತಾರೆ. ಅರ್ಧ ಗಂಟೆ ಪ್ರೋಗ್ರಾಮ್ ಇರ್ತದೆ ಅವ್ರದ್ದು. ಅದರ ನಂತರ ಎರಡನೇದಾಗಿ ವಿಮರ್ಶಾತ್ಮಕ ಚಿಂತನೆ, ಸಂಶೋಧನಾ ಮನೋಭಾವ ಹಾಗೂ ಮೃದು ಕೌಶಲ್ಯಗಳು, ಇದರ ಬಗ್ಗೆ resource person Mister Sagar A H, ಇವರು ಇಂಟರ್ನ್ಯಾಷನಲ್ ಎಜುಕೇಷನಲಿಸ್ಟು ಹಾಗೂ ಫಿಲಾಸಫರ್. ಇವರು ಒಂದು ಗಂಟೆಯ ತರಬೇತಿಯನ್ನು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಇದರಲ್ಲಿ ಇಂಪಾರ್ಟೆಂಟ್ಲಿ ಅವರ ಮೃದು ಕೌಶಲ್ಯಗಳು ಅಂತಂದರೆ ಯಾವ ಸಾಫ್ಟ್ ಸ್ಕಿಲ್ಸ್ ಅಂತ ಹೇಳ್ತಾರಲ್ಲ, ಈಗ ಈಗಿನ ಮಕ್ಕಳಿಗೆ ಬೇಕಾ ಕಲಿಸ್ಬೇಕಾಗಿರೋದು ಅದು ಶಿಸ್ತು ಮತ್ತು ಸಾಫ್ಟ್ ಸ್ಕಿಲ್ಸು. ಇದೆರಡನ್ನ ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ಸನ್ನು ನಾವು ಇದರಲ್ಲಿ ಮಕ್ಕಳಿಗೆ ತರಬೇತಿ ಕೊಡುವಲ್ಲಿ ಕವರ್ ಮಾಡ್ತಾ ಇದ್ದೇವೆ. ಅದರ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ನಮ್ಮ ಎನ್ ಕೆ ಗಣಪಯ್ಯ ಸ್ಕೂಲಿನ ಮೂಕ ಹಾಗೂ ಕಿವಿಡ ವಿದ್ಯಾರ್ಥಿಗಳಿಂದ ಒಂದು ಕಾರ್ಯಕ್ರಮ ಇರ್ತದೆ ಹಾಗೂ ನಮ್ಮ ರೋಟರಿ ಇಂಗ್ಲೀಷ್ ಸ್ಕೂಲಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಇದು ಮುಗಿದ ನಂತರ ವ್ಯಾಲಿಡೇಟರಿ ಸೆರೆಮನಿ ಆಗುತ್ತೆ. ಅದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ರೋಟರಿ.
ಈ ಸಂದರ್ಭದಲ್ಲಿ ರೋಟರಿ ಟ್ರಸ್ಟ್ನ ಉಪಾಧ್ಯಕ್ಷ ವಿಜಯಶಂಕರ್, ಕಾರ್ಯದರ್ಶಿ ರವಿಕುಮಾರ್, ಕ್ಯಾನಳ್ಳಿ ಚಂದ್ರಶೇಖರ್ ಉಪಸ್ಥಿತರಿದ್ದರು. M B Umesh, T V forty six Malenadu news, Sakleshpur.